ಎಷ್ಟೇ ಬಡವರು ಆದ್ರೂ ಕೂಡ ಪೆನ್ ಬುಕ್ ತಗೊಳ್ಳೋ ಕೆಪಾಸಿಟಿ ಇದ್ದೇ ಇರ್ತದ, ಹೌದಿಲ್ಲ? ಚೆನ್ನಾಗಿ ಸ್ಟಡಿ ಮಾಡ್ಬೇಕಾ. ಅದ್ ಬಿಟ್ ಕೈಸೆ ಅದ್ ಯಾವ್ದೋ KTM ಅಂತ ATM ಅಂತ ಬೈಕ್ ತಗೊಂಡು ಊರೆಲ್ಲ ಸುತ್ತುವುದಲ್ಲ. KTM ATM ತಗೊಂಡು ಊರೆಲ್ಲ ಸುತ್ತಲಿಕ್ಕೆ ಹತ್ತಿದ್ರಿ ಅಂತಂದ್ರ ಮುಂದೆ ಒಂದಿನ ಗಾರೆ ಕೆಲಸ ಮಾಡ್ಬೇಕಾಗ್ತದ. ನೆನಪಿರ್ಲಿ ವಿದ್ಯಾರ್ಥಿಗಳೇ, ಏನಾರೇ ಮಾಡ್ರಿ, ಬಟ್ ಓದ್ರಿ, ಚೆನ್ನಾಗಿ ಸ್ಟಡಿ ಮಾಡ್ರಿ. ಅವೇನ್ ಮಾಡ್ತಾನ ಇವೇನ್ ಮಾಡ್ತಾನ ಅಂದವರಿಗೆಲ್ಲ ಕರೆಂಟ್ ಶಾಕ್ ಹೊಡಿತದ, ಗೊತ್ತಲ್ಲ? ಹಂಗಾಗ್ಬೇಕ. ಮನಸ್ನ್ಯಾಗ ಓದ್ಬೇಕಾ, ಇಲ್ಲ ಅಂತಂದ್ರ ಬುಕ್ ತಗೊಂಡ್ ಕೈಸೆ ಬರಿಬೇಕಾ. ಅದ್ ಬಿಟ್ ಕೈಸೆ ಬಾಯಿ ತೆಗೆದ್ ಕೈಸೆ ಟಪ್ ಟಪ್ ಅಂತ ಒದ್ರೋದಲ್ಲ. ಓದೋದು ಬರೆಯೋದು ಮಾಡ್ತಿರ್ಬೇಕಾ, ತಂದೆ ತಾಯಿಗಳನ್ನ ನೆನ್ಪ್ ಮಾಡ್ಕೋತಿರ್ಬೇಕಾ, ಹೌದಿಲ್ಲ? ಓದ್ಬೇಕಾ. ಹೆಂಗ್ ಓದ್ಬೇಕಂದ್ರ ವಿನ ಅಪೋಸಿಟ್ ಕ್ಯಾಂಡಿಡೇಟ್ ಏನಾರೇ ಅಂದಿರ್ತಾನಲ್ಲ, ಅವನೇ ಬಂದ ಸನ್ಮಾನ ಮಾಡ್ಬೇಕಾ. ಹಂಗ ನೀವು ಸ್ಟಡಿ ಮಾಡ್ಬೇಕ. ಅದನ್ನ ಬಿಟ್ ಕೈಸಿ ಅವನ್ ಹಿಂಗಂದ ಇವನ್ ಹಿಂಗಂದ ಅನಾವ್ರ ಅಂತಿರ್ತಾರ, ತಲೆ ಯಾಕೆ ಕೆಡ್ಸ್ಕೋಬೇಕ್, ಹೌದಿಲ್ಲ? ಓದ್ಬೇಕಾ, ಟೈಮ್ ಇಲ್ಲ. ನಾವ್ ಇರೋದು 50-60 ವರ್ಷ ಮ್ಯಾಕ್ಸಿಮಮ್, ಆಲ್ರೆಡಿ 50% ಕ್ರಾಸ್ ಆಗಿಬಿಟ್ಟದ, ಹೌದಿಲ್ಲ? ಚೆನ್ನಾಗಿ ಸ್ಟಡಿ ಮಾಡ್ಬೇಕಾ. ಅದು ಬಿಟ್ಟು ಕೈಸೆ ಅಡವಿದಾಗ ಬೆಕ್ಕಗಳ ಕುಂತಿರ್ತಾವಲ್ಲ, ಸುಮ್ನೆ ಅವ್ ಯಾವ್ದು ಇನಿಚೆ ಗಿನಿಚೆ ಬರಲಾರ್ದೆ ಹಸುವಾಗಿ ಸುಮ್ನೆ ಕುಂತಿರ್ತಾವಲ್ಲ, ಹಂಗ ಕುಂದ್ರಬಾರ್ದ. ಕರೆಕ್ಟ್ ಆಗಿ ತಿಳ್ಕೊಬೇಕಾ. ಯಾಕಂತಂದ್ರ ತಂದೆ ತಾಯಿಗಳನ್ನ ನೋಡ್ಕೋಬೇಕಂತಂದ್ರ ಈ ಸದ್ಯಕ್ಕ ಕಷ್ಟ ಪಡಬೇಕಾ. ತಂದೆ ತಾಯಿಗಳಿಗೆ ಪಾಪ ವಯಸ್ಸಾಗಿರ್ತದ. ತಗೋರಿ ಪೆನ್ನ, ಟಕ್ ಟಕ್ ಅಂತ ಬರಿಬೇಕ. ಯಾವುದೇ ಕಾರಣಕ್ಕೂ ನರವಸ ಆಗ್ಬಾರ್ದ, ಅರ್ಥ ಆಯ್ತಿಲ್ಲ?